ನಮಸ್ಕಾರ, suddi mrudanga ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು H S Sudhindra Kumar. Eshwarappa best, Shettar worst. ಗರ್ವಾಪ್ಸಿ ಪಕ್ಷಾಂತರಗಳಿಗೆ ಮಾತ್ರ, ಪಕ್ಷದ್ರೋಹಿಗಳಿಗಲ್ಲ. Lingayat versus Lingayat, Shettar versus V Somanna. ಇವತ್ತಿನ ಈ ಮೂರು ವಿಷಯಗಳನ್ನು ಒಂದಷ್ಟು ಮಾತುಕತೆಗಳು ಆಗುತ್ತಿರುವ ಹಿನ್ನೆಲೆ ಒಳಗೆ ಚರ್ಚೆಗೆ ಒಂದು ಅವಕಾಶ ಅಥವಾ ವಿಷಯವನ್ನು ನಿಮ್ಮ ಮುಂದೆ ಗಮನಕ್ಕೆ ತರುವಂಥ ಪ್ರಯತ್ನ ಈ ಸುದ್ದಿ ಮೃದಂಗದ್ದು. ಏನಿದು ಈಶ್ವರಪ್ಪ ಬೆಸ್ಟ್, ಶೆಟ್ಟರ್ ವರ್ಸ್ಟ್? ಯಾಕ್ರಿ ವರ್ಸ್ಟು? ಅನೇಕರು ಹೇಳ್ಬೋದೇನೋ. ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಕೆ ಎಸ್ ಈಶ್ವರಪ್ಪನವರಿಗೆ ಶಿವಮೊಗ್ಗದಿಂದ ಟಿಕೆಟ್ ಕೊಡೋದಿಲ್ಲ ಅಂತ ಹೇಳಿ ಸೂಚನೆ ಬಂದಾಗ ನೀವು ಯಾರನ್ನಾದರೂ ಸೂಚಿಸಿ ಅಂತ ಹೇಳಿದ್ದಕ್ಕೆ ಅವ್ರ ಮಗನಿಗೆ ಟಿಕೆಟ್ ಕೊಡಿಸ್ಬೇಕು ಅಂತ ಆಲೋಚನೆ ಮಾಡಿದಾಗ ಸಂಬಂಧಿಗಳಿಗೆ ಕೊಡುವುದಿಲ್ಲ ಅಂತ ಹೇಳಿದರು ಅಂಥೇಳಿ ಅವರು ಆಪ್ತರಾದಂಥವರಿಗೆ ಟಿಕೆಟನ್ನು ಕೊಡಿಸಿ ಅವರ ರಾಜಕೀಯದ ನಿವೃತ್ತಿಯನ್ನು ಘೋಷಣೆಯನ್ನು ಮಾಡಿದರು. ನರೇಂದ್ರ ಮೋದಿಯವರು ಕೂಡ ಈಶ್ವರಪ್ಪನವರಿಗೆ ದೂರವಾಣಿಯನ್ನು ಮಾಡಿ ಭೇಷ್ ಅಂತ ಹೇಳಿದರು. ಈಶ್ವರಪ್ಪನವರು ಬೆಸ್ಟ್ ಆದರು. ರಾಜ್ಯದ ಮಾಜಿ ಮುಖ್ಯಮಂತ್ರಿ, ವಿರೋಧ ಪಕ್ಷದ ನಾಯಕರಾಗಿದ್ದಂಥವ್ರು, ಮಾಜಿ ಮುಖ್ಯಮಂತ್ರಿಗಳಾಗಿದ್ದಂಥವ್ರು, ವಿಧಾನಸಭಾಧ್ಯಕ್ಷರಾಗಿದ್ದಂಥವ್ರು, ಅನೇಕ ಖಾತೆಗಳನ್ನು ನಿರ್ವಹಿಸಿದಂಥವ್ರು, ಮಾಜಿ ಮುಖ್ಯಮಂತ್ರಿಯಾಗಿ ಅಧಿಕಾರದ ಕೆಳಗಿಳಿದ ಮೇಲೆಯೂ ಕೂಡ ಯಡಿಯೂರಪ್ಪನವರ ಮುಖ್ಯಮಂತ್ರಿಯ ನೇತೃತ್ವದ ಸಚಿವ ಸಂಪುಟದಲ್ಲಿ ಕಂದಾಯ ಸಚಿವರಾಗಿದ್ದಂಥವ್ರು, ಮುಖ್ಯಮಂತ್ರಿ ಆದಂಥವ್ರು ಯಾರೂ ಕೂಡ ಮತ್ತೆ ಸಚಿವರಾಗಿಲ್ಲ, ಆದರೆ ತಾವು ಮತ್ತೆ ಸಚಿವರಾದಂಥವ್ರು ಜಗದೀಶ್ ಶೆಟ್ಟರ್. ಜಗದೀಶ್ ಶೆಟ್ಟರ್ ಅವರು ತಾವು ನಿವೃತ್ತಿಯನ್ನು ಘೋಷಣೆ ಮಾಡಬೇಕು ಅಂತ ಹೇಳಿದಾಗ ಕಳೆದ ವಿಧಾನಸಭೆಯೊಳಗೆ ನನಗೆ ಅನ್ಯಾಯವಾಗಿದೆ ಅಂಥೇಳಿ ಅಲ್ಲಿಂದ ಕಾಂಗ್ರೆಸ್ಗೆ ಸೇರ್ಪಡೆಗೊಂಡು ಕಾಂಗ್ರೆಸ್ನೊಳಗೆ ಚುನಾವಣೆಯೊಳಗೆ ನಿಂತು ತಮ್ಮ ಶಿಷ್ಯನ ವಿರುದ್ಧ ಸೋಲನ್ನು ಅನುಭವಿಸಿದಂಥವ್ರು. ಭಾರತೀಯ ಜನತಾ ಪಕ್ಷ ಎಲ್ಲ ರೀತಿಯ ಹುದ್ದೆಗಳನ್ನು ಕೊಟ್ಟಿದ್ದಾಗ್ಯೂ ಕೂಡ ಅವರು ಕಾಂಗ್ರೆಸ್ಗೆ ಸೇರಿಕೊಂಡ್ರು. ರಾಹುಲ್ ಗಾಂಧಿ ಅವರನ್ನ ಈ ದೇಶದ ಪ್ರಧಾನಿಯಾಗಬೇಕು ಅಂದಂಥವ್ರು ಇವತ್ತು ವಾಪಸ್ ಭಾರತೀಯ ಜನತಾ ಪಕ್ಷಕ್ಕೆ ಸೇರ್ಪಡೆಯಾಗಿದ್ದಾರೆ. ಹಾಗಾಗಿ ಅನೇಕರು ಹೇಳ್ತಾ ಇರ್ತಕ್ಕಂಥದ್ದು ಈಶ್ವರಪ್ಪ ಬೆಸ್ಟ್, ಶೆಟ್ಟರ್ ವರ್ಸ್ಟ್ ಅಂತ ಹೇಳಿಂತ. ನಾನು ವರ್ಸ್ಟ್ ಅಂತ ನಾನು ಬಳಸೋದಿಲ್ಲ, ನನಗದು ಬೇಕಾಗಿಲ್ಲ, ನಾನು ಚರ್ಚೆಗೂ ಅವಕಾಶವನ್ನು ಕೊಡೋದಿಲ್ಲ. ಯಾರು ಬೆಸ್ಟೋ ಯಾರು ವರ್ಸ್ಟೋ ನಾವು ತೊಗೊಂಡು ಏನು ಮಾಡೋಕ್ಕೆ ಹೋಗೋಣ. ಜಗದೀಶ್ ಶೆಟ್ಟರ್ ಅವರಿಗೆ ಏಕಾಏಕಿ ಕೆಲವೇ ದಿವಸಗಳೊಳಗೆ ಏನಾಗೋಯ್ತು ಕಾಂಗ್ರೆಸ್ನೊಳಗೆ, ಕಾಂಗ್ರೆಸ್ಗೆ ಸೇರ್ಪಡೆಯನ್ನು ಮಾಡಿ ವಿಧಾನ ಪರಿಷತ್ ಸದಸ್ಯ ಸ್ಥಾನವನ್ನು ಕೂಡ ಕೊಟ್ಟರು. ಇನ್ನೇನು ಕೊಡಲಿಕ್ಕಾಯ್ತು? ಒಬ್ಬ ಮಾಜಿ ಮುಖ್ಯಮಂತ್ರಿನ ಮತ್ತೆ ಮುಖ್ಯ ಮತ್ತೆ ಮಂತ್ರಿ ಮಾಡಲಿಕ್ಕಾಗತ್ತಾ?
ಅದು ಆಲೋಚನೆ ಬೇಡವಾ? ಅಂದರೆ ಇವತ್ತು ನವದೆಹಲಿಯ ಒಳಗೆ ಯಡಿಯೂರಪ್ಪನವರು, ವಿಜಯೇಂದ್ರವರು ಅಮಿತ್ ಶಾ ಅವರ ಜೊತೆ ಮಾತುಕತೆಯನ್ನು ಮಾಡಿ ಅವರ ನೇತೃತ್ವದೊಳಗೆ ಬಿ ಜೆ ಪಿಯನ್ನು ಸೇರ್ಪಡೆಗೊಂಡು ವಿಶ್ವ ಭಾರತವಾಗ್ತಾ ಇದೆ, ನರೇಂದ್ರ ಮೋದಿಯವರು ಮತ್ತೆ ಪ್ರಧಾನಿಯಾಗಬೇಕು ಅನ್ನುವ ಕನಸಿನೊಂದಿಗೆ ವಾಪಸ್ ಬರ್ತಾ ಇದ್ದೇನೆ ಅಂತೇಳಿ ಅಂತ. ಯಾಕೆ ಇಷ್ಟು ದಿವಸ ನಿಮ್ಮ ತಲೆಯೊಳಗೆ ಇರಲಿಲ್ವಾ? ನರೇಂದ್ರ ಮೋದಿಯವರು ಏನು ಕೆಲಸ ಮಾಡಿದ್ದಾರೆ ಅಂತ ಗೊತ್ತಿರಲಿಲ್ವಾ? ಅದೇ ಪಕ್ಷದೊಳಗೆ ಇದ್ದು ಸಂಘ ಪರಿವಾರದಿಂದ ಬಂದು ಪಥಸಂಚಲನಗಳಲ್ಲಿಯೂ ಭಾಗವಹಿಸಿ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದೊಳಗೆ ಚಡ್ಡಿಯನ್ನು ಹಾಕಿಕೊಂಡು ಸೇವೆಯನ್ನು ಮಾಡಿದಂಥ ಜಗದೀಶ್ ಶೆಟ್ಟರ್ ಅವರಿಗೆ ನರೇಂದ್ರ ಮೋದಿಯವರಿಂದ ದೇಶ ಉದ್ಧಾರವಾಗ್ತಿದೆ ಅಥವಾ ದೇಶ ಪ್ರಗತಿ ಕಾಣಿಸ್ತಾ ಇದೆ, ವಿಶ್ವಗುರುವಾಗ್ತಿದೆ, ಇದು ನಿಮ್ಮ ತಲೆಯಲ್ಲಿ ಹೋಗಲಿಲ್ಲ. ರಾಹುಲ್ ಗಾಂಧಿ ದೇಶ ಪ್ರಧಾನಿ ಆಗಬೇಕು ಅಂತೇಳಿ ವಾಪಸ್ಸು ಕಾಂಗ್ರೆಸ್ಗೆ ಹೋಗ್ತೀನಿ ಅಂತೇಳಿ ಕಾಂಗ್ರೆಸ್ಗೆ ಹೋಗಿ ವಿಧಾನ ಪರಿಷತ್ ಸದಸ್ಯರಾಗಿ ಅಲ್ಲಿ ಸರಿಯಾಗಿ ನನ್ನನ್ನು ನೋಡ್ಕೊಳ್ಳಿಲ್ಲ ಅಂತ ಯಾರ್ದೋ ಮುಂದೆ ಹೇಳಿ ಈಗ ವಾಪಸ್ ಬಿ ಜೆ ಪಿಗೆ ಬರ್ತೀರಿ ಅಂತ ಹೇಳಿದ್ರೆ ನೀವು ಮಾಡ್ತಿರ್ತಕ್ಕಂಥ ರಾಜಕೀಯಕ್ಕೆ ಜನ ಏನಂತಾರೋ ನನಗೆ ಗೊತ್ತಿಲ್ಲ. ಹಾಗಾಗಿನೇ ಅನೇಕರು ಮಾತಾಡ್ತಾ ಇರೋದು ಈಶ್ವರಪ್ಪನವರು ಕೇಂದ್ರದ ಸೂಚನೆಯನ್ನು ಪಾಲಿಸಿ ನಿವೃತ್ತಿಯನ್ನು ಘೋಷಿಸಿ ಬೆಸ್ಟ್, ನಿವೃತ್ತಿಯ ಘೋಷಣೆಯನ್ನು ಮಾಡದೆ ಕಾಂಗ್ರೆಸ್ ಪಕ್ಷಕ್ಕೆ ಸೇರ್ಪಡೆಗೊಂಡು ಮತ್ತೆ ಇದೀಗ ಬಿ ಜೆ ಪಿಗೆ ವಾಪಸ್ ಬಂದಿರತಕ್ಕಂಥ ಶೆಟ್ಟರ್ ವರ್ಸ್ಟ್. ನಿಜವೋ ಸುಳ್ಳೋ ನೀವೇನಾರು ತೀರ್ಮಾನ ಮಾಡಿಕೊಳ್ಳಿ. ಈ ಮಧ್ಯೊಳಗೆ ನಾನು ಸ್ಥಳೀಯವಾಗಿ ಯಶವಂತಪುರ ಕ್ಷೇತ್ರಕ್ಕೆ ಹೋಗಬೇಕಾದಂಥವ್ರು ಮತ್ತೆ ವಾಪಸ್ ಆಮೇಲೆ ಹೇಳ್ತೇನೆ ಯಶವಂತಪುರ ಕ್ಷೇತ್ರದ ಬಗ್ಗೆ. ಜಗದೀಶ್ ಶೆಟ್ಟರ್ ಅವರಿಗೆ ಬೆಳಗಾವಿ ಲೋಕಸಭೆಯಿಂದ ಸ್ಪರ್ಧೆ ಮಾಡಲಿಕ್ಕೆ ಅವಕಾಶ ಕೊಡ್ತಾರೆ, ಇಲ್ಲ ರಾಜ್ಯಸಭೆಗೆ ಸ್ಪರ್ಧೆಯನ್ನು ಕೊಡ್ತಾರೆ, ಅವಕಾಶ ಕೊಡ್ತಾರೆ ಅಂತಕ್ಕಂಥದ್ದು ನಡೀತಾ ಇದೆ. ಮಾತುಕತೆ ಆಗಿಬಿಟ್ಟಿದೆಯಂತೆ. ಅದೇ ರಾಜ್ಯಸಭೆಯ ಮಾತುಕತೆ ವಿ ಸೋಮಣ್ಣನವರಿಗೂ ಕೂಡ ಆಗಿದೆ ಎನ್ನುವಂಥದ್ದು. ಇತ್ತೀಚೆಗೆ ನವದೆಹಲಿಯಲ್ಲಿ ಹೋಗಿ ಚರ್ಚೆಯನ್ನು ಮಾಡಿ ನನ್ನ ಸೋಲಿಗೆ ಯಾರು ಕಾರಣಕರ್ತರು, ವರುಣದಲ್ಲಿ ಏನಾಯಿತು, ಚಾಮರಾಜನಗರದಲ್ಲಿ ಏನಾಯಿತು, ನನ್ನನ್ನು ಹೇಗೆ ಸೋಲಿಸಿದ್ರು ಅಂತ ಹೇಳಿ ಮಾತನಾಡಿ ಬಂದರು ವಿ ಸೋಮಣ್ಣನವರು. ಮಗನಿಗೆ ಇಲ್ಲಿ ಬೆಂಗಳೂರಿನ ನಗರದ್ದು ಅಥವಾ ಗ್ರಾಮ ಸಾರಿ ನಗರ ಅಥವಾ ಕೇಂದ್ರದ ಅಧ್ಯಕ್ಷ ಸ್ಥಾನ ಸಿಗುತ್ತೆ ಅಂತ ಕಾಯ್ತಾ ಇದ್ರು, ಸಿಗಲಿಲ್ಲ. ತುಮಕೂರಿನೊಳಗೆ ಲೋಕಸಭಾ ಸ್ಪರ್ಧೆಗೆ ಅವಕಾಶ ಸಿಗುತ್ತೆ ಅಂತ ಹೇಳೋದು ಇನ್ನು ಯಾವುದೇ ಸೂಚನೆಗಳು ಕಂಡು ಬರ್ತಾ ಇಲ್ಲ. ಹೀಗಿದ್ದಾಗಲೂ ಕೂಡ ಅಲ್ಲೋಗಿ ಚರ್ಚೆಯನ್ನು ಮಾಡಿದ ನಂತರೊಳಗೆ ವಾಪಸ್ ಮತ್ತೆ ಬಿ ಜೆ ಪಿಯಲ್ಲಿಯೇ ಇರುವ ನಿರ್ಧಾರವನ್ನು ವಿ ಸೋಮಣ್ಣ ಕೈಗೊಂಡರು. ಅವ್ರಿಗೆ ರಾಜ್ಯಸಭಾ ಸದಸ್ಯ ಸ್ಥಾನವನ್ನು ನೀಡಲಾಗುತ್ತೆ, ನಂತರ ಮಂತ್ರಿ ಮಾಡಲಾಗುತ್ತೆ. ಹಾಗಾದ್ರೆ ಜಗದೀಶ್ ಶೆಟ್ಟರ್ ಅವರಿಗೆ ಲೋಕಸಭೆಯ ಸ್ಥಾನವನ್ನು ಕೊಟ್ಟು ಮಂತ್ರಿ ಮಾಡಲಾಗುತ್ತದೆಯೇ? ಸಾಧ್ಯತೆ ಇದೆಯೇ? ಯಾಕೆ ಹೇಳ್ತಾ ಇದ್ದೇನೆ ಅಂತ ಹೇಳಿದ್ರೆ, ಯಾವುದೇ ಮಂತ್ರಿ ಸ್ಥಾನ ಕೊಡುವಾಗ ರಾಜ್ಯದ ಲೆಕ್ಕಾಚಾರದ ಜೊತೆಗೆ ಜಾತಿವಾರಿ ಲೆಕ್ಕಾಚಾರವೂ ಕೂಡ ನಡೆಯುತ್ತೆ. ಕರ್ನಾಟಕದೊಳಗೆ ಇಬ್ಬರು ಲಿಂಗಾಯತರಿಗೆ ಸಚಿವ ಸ್ಥಾನವನ್ನು ಕೊಡಲಿಕ್ಕೆ ಸಾಧ್ಯತೆ ಇದೆಯಾ? ಜಗದೀಶ್ ಶೆಟ್ಟರು ಲಿಂಗಾಯತರೇ, ವಿ ಸೋಮಣ್ಣನೂ ಲಿಂಗಾಯತರೇ, ಇಬ್ಬರನ್ನೂ ರಾಜ್ಯಸಭೆಗೆ ಕೊಟ್ಟು ಅಥವಾ ಒಬ್ಬರು ಲೋಕಸಭೆಗೆ ಒಬ್ಬರು ರಾಜ್ಯಸಭೆಗೆ ಕೊಟ್ಟು ಇಬ್ಬರನ್ನೂ ಸಚಿವರನ್ನಾಗಿ ಮಾಡ್ತಾರೆ ಅಂತ ಭರವಸೆ ಕೊಟ್ಟಿದ್ದಾರೆಯೇ? ಅಥವಾ ಭರವಸೆ ಸಿಕ್ಕಿದೆ ಭರವಸೆ ಸಿಕ್ಕಿದೆ ಅಂತೇಳಿ ಪುಂಖಾನುಪುಂಖವಾಗಿ ಸುಮ್ಮನೆ ಪುಂಗಿ ಊದ್ತಾ ಇದ್ದಾರೆ ಏನೋ ಗೊತ್ತಿಲ್ಲ.
ಒಟ್ಟಿನೊಳಗೆ Jagadish Shettar Lingayat versus V Somanna Lingayat, ಲಿಂಗಾಯತರು versus ಲಿಂಗಾಯತರ ಮಧ್ಯೆಯೊಳಗೆ ಒಂದಷ್ಟು ಮಧ್ಯೆ ತಂದಿಟ್ಟು ಆಟವಾಡ್ತಾ ಇದ್ದಾರಲ್ಲ ಗೊತ್ತಿಲ್ಲ. ಲೋಕಸಭೆಯ ಚುನಾವಣೆಯ ಲಿಂಗಾಯತರ ಮತಗಳನ್ನು ತಮ್ಮೆಡೆಗೆ ಸೆಳೆದುಕೊಳ್ಳುವಂಥ ಪ್ರಯತ್ನದ ಹಿನ್ನೆಲೆಯೊಳಗೆ ಜಾತಿಗೆ ಜಾತಿ ವೈರಿ, ನೀರಿಗೆ ಪಾಚಿ ವೈರಿ ಎನ್ನುವಂತೆ ಲಿಂಗಾಯತರ ವಿರುದ್ಧ ಲಿಂಗಾಯತರನ್ನ ಎತ್ತಿಕಟ್ಟಿ ಇಬ್ಬರೂ ಲಿಂಗಾಯತರನ್ನ ಬಿಜೆಪಿಗೆ ಸೇರ್ಪಡೆ ಮಾಡಿಕೊಂಡು ಯಡಿಯೂರಪ್ಪ ವಿಜಯೇಂದ್ರರವರ ಸಾರಥ್ಯದ ಲಿಂಗಾಯತ ತಂಡದೊಳಗೆ ಇಡೀ ಲಿಂಗಾಯತ ಮತಗಳನ್ನು ಬಿಜೆಪಿಗೆ ತೆಗೆದುಕೊಳ್ಳುವಂತಹ ಮಾಸ್ಟರ್ ಪ್ಲಾನ್ ಆಗಿರಬಹುದೇನೋ, ಏನಾಗುತ್ತೋ ನೋಡೋಣ. ಒಟ್ಟಿನೊಳಗೆ ಒಂದಂತೂ ಸತ್ಯ, ಜಗದೀಶ್ ಶೆಟ್ಟರ್ ವಿ ಸೋಮಣ್ಣ ಇಬ್ಬರೂ ಕೇಂದ್ರ ಸಚಿವರಾಗಲಿಕ್ಕಾಗೋದಿಲ್ಲ. ಒಂದೇ ಜಾತಿಯವರಿಗೆ ಎರಡು ಸ್ಥಾನ ಕೊಡೋದು ಬಹಳ ಕಷ್ಟ ಸಾಧ್ಯವಾಗ್ಬೋದೇನೋ. ಕೊಟ್ಟರು ನಮಗೇನಂತೆ, ರಾಜ್ಯದ ಕೆಲಸ ಮಾಡಲಿ, ಇಲ್ಲ ಬಿಡಲಿ. ಒಟ್ಟಾರೆಯಾಗಿ ಈ ರಾಜಕೀಯದ ಚಟುವಟಿಕೆ ಎತ್ತ ಸಾಗ್ತಿದೆ ಗೊತ್ತಿಲ್ಲ. ಇದು ಒಂದು ಭಾಗವಾದರೆ, ಈ ಗರ್ ವಾಪಸಿ ಮಾಡ್ತಾ ಇದಾರಲ್ಲ, ಅಂದರೆ ವಾಪಸ್ ಬಿ ಜೆ ಪಿಗೆ ಕರೆತರುವ ಪ್ರಯತ್ನಕ್ಕೋಸ್ಕರವಾಗಿ ಒಂದು ಸಮಿತಿಯನ್ನು ರಚನೆ ಮಾಡಿ ಆ ಸಮಿತಿಯೊಳಗೆ ಚರ್ಚೆಯನ್ನು ಮಾಡಿ ಅವರನ್ನು ವಾಪಸ್ ಕರೆದುಕೊಳ್ಳುವಂಥದ್ದು ಇಡೀ ರಾಷ್ಟ್ರ ಮಟ್ಟದಲ್ಲಿ ನಡ್ಕೊಂಬಂದಿರತಕ್ಕಂಥದ್ದು. ಅದು ಕರ್ನಾಟಕದಲ್ಲೂ ನಡೀತಾ ಇದೆ ನಡೀತಾ ಇದೆ ಎನ್ನುವುದಕ್ಕೆ ಸಾಕ್ಷಿ ಜಗದೀಶ್ ಶೆಟ್ಟರ್ ಅವರು ಇವತ್ತು ಭಾರತೀಯ ಜನತಾ ಪಕ್ಷಕ್ಕೆ ಸೇರ್ಪಡೆಯಾಗಿರ್ತಕ್ಕಂಥದ್ದು. ಇನ್ನು ಲಕ್ಷ್ಮಣ್ ಸವದಿಯವರು ಬರಬೇಕಾಗಿದೆ, ಜನಾರ್ದನ್ ರೆಡ್ಡಿ ಅವರು ಬರಬೇಕಾಗಿದೆ, ಎಲ್ಲವೂ ಓಕೆ. ಯಶವಂತಪುರ ಕ್ಷೇತ್ರದ ಮಾರೇಗೌಡರು ಬರಬೇಕಾ? ಬರೋದಾದ್ರೆ ಯಾಕೆ ಬರಬೇಕು, ಬರೋದು ಬೇಡ ಅಂದರೆ ಯಾಕೆ ಬೇಡ ಅನ್ನುವಂಥ ಚರ್ಚೆಗಳು ಒಂದಷ್ಟು ಏನಾಗಿದೆ ಅದನ್ನು ಒಂದಷ್ಟು ಗಮನಕ್ಕೆ ತರುವ ಪ್ರಯತ್ನ ನಮ್ಮದು. ಬಿ ಜೆ ಪಿ ಒಳಗೆ ಈ ಸಮಿತಿ ರಚನೆ ಮಾಡಿರ್ತಕ್ಕಂಥದ್ದು ನಮ್ಮಿಂದ ಪಕ್ಷವನ್ನು ಬಿಟ್ಟು ಹೋಗಿ ಬೇರೆ ಪಕ್ಷಗಳಿಗೆ ಟಿಕೆಟ್ ತೆಗೆದುಕೊಂಡು ನಿಂತು ಸೋತವರಾಗಿರ್ಬೋದು ಅಥವಾ ಅದೇ ಪಕ್ಷದಲ್ಲಿ ಇದ್ದಂಥವರಾಗಬಹುದು, ಅವರನ್ನು ವಾಪಸ್ ಕರೆದುಕೊಂಡು ಬರುವುದಕ್ಕೆ ಈ ಸಮಿತಿ ರಚಿಸಲಾಗಿದೆ ಅನ್ನುವಂಥ ಮಾಹಿತಿ. ಹಾಗಾದರೆ ಮಾರೇಗೌಡರು ಪಕ್ಷವನ್ನು ಬಿಟ್ಟು ಹೋಗಿರಲಿಲ್ಲ, ಪಕ್ಷದೊಳಗೆಯೇ ಇದ್ದು ಪಕ್ಷದ ಅಭ್ಯರ್ಥಿಯ ವಿರುದ್ಧವಾಗಿರುವ ಕೆಲಸವನ್ನು ಮಾಡಿರುವುದು ಅದು ಪಕ್ಷದ್ರೋಹಿಗಳು. ಇದು ನಾನು ಹೇಳ್ತಾ ಇಲ್ಲ, ಯಾರ್ಯಾರನ್ನ ಯಾರ್ಯಾರು ಕರೆಸಿ ಎಲ್ಲೆಲ್ಲಿ ಕರೆಸಿ ಎಲ್ಲೆಲ್ಲಿ ಮಾತನಾಡಿದ್ದಾರೆ, ಆ ಮಾತಿನೊಳಗೆ ಏನು ಬಂದಿದೆ ಅನ್ನುವಂಥದ್ದನ್ನು ಅಷ್ಟೇ ನಾನು ನಿಮ್ಗೆ ಹೇಳುವಂಥ ಪ್ರಯತ್ನ ಮಾಡ್ತಾ ಇರುವಂಥದ್ದು. ನಾವು ಯಾಕೆ ಯಾರು ಪಕ್ಷದ್ರೋಹಿಗಳು, ರಾಜ್ಯದ್ರೋಹಿಗಳು, ಆ ದ್ರೋಹಿಗಳು ನಾವು ಯಾಕೆ ಬಳಸ್ಲಿಕ್ಕೆ ಹೋಗೋಣ? ಮಾರೇಗೌಡರು ಭಾರತೀಯ ಜನತಾ ಪಕ್ಷದ ಒಳಗೇ ಇದ್ದು ಪಕ್ಷದ ಅಭ್ಯರ್ಥಿಯ ವಿರುದ್ಧವಾಗಿ ಕೆಲಸವನ್ನು ಮಾಡಿರುವುದರಿಂದ ಅವರನ್ನು ವಾಪಸ್ ಕರೆತರುವಂತಹ ಪ್ರಶ್ನೆ ಬೇಡ. ಪಕ್ಷ ಬಿಟ್ಟು ಹೋಗಿ ಬೇರೆ ಪಕ್ಷ ಸ್ಪರ್ಧೆಯನ್ನು ಮಾಡಿ ಪರಾಭವಗೊಂಡಂಥವ್ರು ನಮ್ಮ ಪಕ್ಷಕ್ಕೆ ವಾಪಸ್ ಬಂದರೆ ಆ ಅಷ್ಟು ಮತಗಳು ಬರಬಹುದು. ಈ ಲೆಕ್ಕಾಚಾರದೊಳಗೆ ಭಾರತೀಯ ಜನತಾ ಪಕ್ಷ ಚಿಂತನೆ ಮಾಡ್ತಾ ಇದೆ ಅಂತ ಹೇಳಲಾಗ್ತಾ ಇದೆ. ಆದರೆ ಯಶವಂತಪುರ ಕ್ಷೇತ್ರದಲ್ಲಿ ಮಾರೇಗೌಡರ ಪರವಾಗಿ ಒಂದಷ್ಟು ಜನ ಬ್ಯಾಟಿಂಗ್ ಮಾಡ್ತಾ ಇದ್ದಾರೆ.
ಮಾಜಿ ಮಹಾನಗರ ಪಾಲಿಕೆ ಸದಸ್ಯ ರಾ ಆಂಜನಪ್ಪ, ವೀಣಾ ನಾಗರಾಜು, ಕೆ ಆರ್ ಸುಧೀರ್ ಅವರ ನೇತೃತ್ವದೊಳಗೆ ಅನೇಕರು, ಜೆ ರಮೇಶ್ ಅಂತೆ, ಈ ಕಡೆಗೆ ಸ್ಪಾಟ್ ನಾಗರಾಜು, ಉಪೇಂದ್ರ, ಅನೇಕರು ಗುಂಪು ಗುಂಪನ್ನು ಕಟ್ಟಿಕೊಂಡು ಅಶೋಕ್ ಮನೆಗೆ ಹೋಗಿ ಅವರು ವಾಪಸ್ ತಗೋಬೇಕು ಅಂತ ಹೇಳಾಯಿತು. ಅದಾದ ಆದಮೇಲೆ ಬಿ ಜೆ ಪಿಯ ನೂತನ ಪ್ರಧಾನ ಕಾರ್ಯದರ್ಶಿ ನಂದೀಶ್ ರೆಡ್ಡಿ ಅವರ ಮನೆಗೆ ಹೋಗಿ ವಾಪಸ್ ತೆಗೆದುಕೊಳ್ಳೇಬೇಕು ಅನ್ನುವಂಥ ಆಗ್ರಹವನ್ನು ಮಾಡಲಾಯಿತು. ಅವರೊಂದು ಭರವಸೆಯನ್ನು ಕೊಟ್ಟರು ಅನ್ನುವಂಥ ಮಾಹಿತಿ ಇಲ್ಲ. ಈಗಾಗಲೇ ಅದು ಸುಸೂತ್ರವಾಗಿ ನಡೆದಿದೆ, ಕೆಲವೇ ತಿಂಗಳುಗಳಲ್ಲಿ ಆ ಕೆಲಸ ಆಗತ್ತೆ, ಅವರು ವಾಪಸ್ ತೆಗೆದುಕೊಳ್ತೇವೆ ಅನ್ನುವಂತಹ ಪಾಸಿಟಿವ್ ಆನ್ಸರ್ ಕೊಟ್ಟಿದ್ದಾರೆ ಅಂತ ಅವ್ರು ಹೋದಂಥವ್ರು ಹೇಳ್ಕೊಂಬಂದಂಥದ್ದು. ಆದರೆ ಈ ಕ್ಷೇತ್ರದಲ್ಲಿದ್ದಂತಹ ಅಧ್ಯಕ್ಷರುಗಳನ್ನು ಅಶೋಕ್ ಅವರು ಕರೆಸಿ ಏನು ಸಮಾಚಾರ ಅಂತ ಕೇಳಿದಾಗ ಹೋದಂಥ ಐದು ಆರು ಜನ ಪ್ರಮುಖ ಪದಾಧಿಕಾರಿಗಳು ಹೇಳಿದಂಥದ್ದು, ಮಾರೇಗೌಡರನ್ನ ವಾಪಸ್ ಕರ್ಕೋಬೇಡಿ, ಅವರು ಪಕ್ಷದೊಳಗೆ ಇದ್ದು ಪಕ್ಷದ್ರೋಹಿ ಕೆಲಸ ಮಾಡಿದಂಥವ್ರನ್ನ ನೀವು ಮಾಡಿದ ಆದೇಶವನ್ನು ತತ್ಕ್ಷಣವೇ ವಾಪಸ್ ತೆಗೆದು ಕರೆದುಕೊಂಡು ಬಿಟ್ಟರೆ ಏನು ಮಾಡಿದಾಗಾಯಿತು, ಜನರಿಗೆ ಏನು ಉತ್ತರ ಕೊಟ್ಟಾಗತ್ತೆ ಅನ್ನುವಂಥ ಮಾತುಗಳು. ಇನ್ನು ಕೆಲವೊಬ್ಬರು ಇವರು ವಾಪಸ್ ಬಂದ್ಬಿಟ್ರೆ ಅಂಥೇಳಿ ಕಾಯ್ಕೊಂಡಿರ್ತಕ್ಕಂತಹ ಸೋಮಶೇಖರ್ ಅವರು ಹೊರಗಡೆ ಕಾಲಿಡುವುದಕ್ಕೆ ಇದೊಂದು ಸುಲಭೋಪಾಯ ಮಾರ್ಗ, ಹಾಗಾಗಿ ಎರಡಕ್ಕೂ ದೃಷ್ಟಿಕೋನದಿಂದ ಅವರು ತೆಗೆದುಕೊಳ್ಳಬೇಡಿ ಅನ್ನುವಂಥ ಮಾತುಗಳು ನಡೆದಿದೆ. ಅದರ ಜೊತೆ ಒಳಗೆ ಮಾರೇಗೌಡರ ಬಗ್ಗೆ ಇನ್ನೊಂದು ಮಾತು ನಡೀತಾ ಇರ್ತಕ್ಕಂಥದ್ದು, ಇವರು ಬಿ ಜೆ ಪಿಯ ವಿರುದ್ಧವಾಗಿಯೇ ಕೆಲಸವನ್ನು ಮಾಡಿಕೊಂಡು ಬಂದಿದ್ದಾರೆ. ಜಗ್ಗೇಶ್ವರಲ್ಲಿ ಸ್ಪರ್ಧೆಯನ್ನು ಮಾಡಿದಾಗ ಜಗ್ಗೇಶ್ವರ ಪರವಾಗಿ ಮತವನ್ನು ಕೇಳಲೇ ಇಲ್ಲ. ಇವತ್ತಿಗೂ ಜಗ್ಗೇಶ್ವರ ಹತ್ರ ಹೋದರೆ ಮಾರೇಗೌಡರ ಬಗ್ಗೆ ಅವರು ಬಳಸುವ ಶಬ್ದವನ್ನು ಕೇಳಿದರೆ ಯಾರಾದರೂ ಕೂಡ ಅಸಹ್ಯ ಪಟ್ಟುಕೊಳ್ಳುವಂತಹ ಶಬ್ದವನ್ನು ಕೇಳಿಯೇ ಹೇಗಿದ್ದಾರೆ ಅವರು ಅಂತ ಕೇಳುತ್ತಾರಂತೆ. ಆ ಶಬ್ದನ ಇಲ್ಲಿ ಹೇಳಕ್ಕೆ ಹೋಗೋದಿಲ್ಲ, ಅದು ಯಾರಿಗೆ ಗೊತ್ತಿರ್ತೋ ಅವ್ರು ಅರ್ಥ ಮಾಡ್ಕೊಳ್ಳಿ. ನಾವು ಯಾರನ್ನ ಕೇಳ್ತೀವಲ್ಲ, ಅವನು ಹಂಗಿದಾನ ಇವನು ಹಿಂಗಿದಾನ ಅಂತೇಳಿ ವ್ಯಂಗ್ಯವಾಗಿ ಅವ್ರಿಗೊಂದು ಅಡ್ಡ ಹೆಸರನ್ನು ಇಟ್ಟು ಕೇಳ್ತಾರಲ್ಲ, ಹಾಗೆ ಜಗ್ಗೇಶ್ ಅವರೊಂದು ಅಡ್ಡ ಹೆಸರನ್ನು ಇಟ್ಟಿದ್ರಂತೆ. ಆ ಅಡ್ಡ ಹೆಸರಿನಲ್ಲೇ ಈ ಮಾರೇಗೌಡರನ್ನು ಕೇಳ್ತಾರಂತೆ, ಹೇಗಿದ್ದಾರ್ರೀ ಅವರು ಅಂತೇಳಿ. ಅಂದರೆ ಅಷ್ಟೊಂದು ಪಕ್ಷ ವಿರೋಧಿ ಕೆಲಸವನ್ನು ಅವರು ಮಾಡಿದ್ರು. ಜಗ್ಗೇಶ್ ಅವರ ಚುನಾವಣೆಯಲ್ಲೂ ಕೂಡ ಮಾರೇಗೌಡರು ಕೆಲಸ ಮಾಡಿಲ್ಲ. ಹಾಗೇನೆ ಸೋಮಶೇಖರ್ ಚುನಾವಣೆ ಕೆಲಸ ಮಾಡಿಲ್ಲ ಅನ್ನೋದು ಗೊತ್ತಿದೆ, ಕೆಲಸ ಮಾಡಿಲ್ಲ ಅನ್ನೋದಕ್ಕೆ ಉಚ್ಚಾಟನೆ ಮಾಡಲಾಗಿದೆ. ಈ ರೀತಿಯ ಪಕ್ಷದೊಳಗೆ ಎದ್ದು ಪಕ್ಷದ್ರೋಹ ಮಾಡಿದವರನ್ನು ಕರೆದುಕೊಳ್ಳುವುದು ಬೇಡ ಅಂತ ಹೇಳಲಾಗ್ತಾ ಇದೆ. ಹಾಗಾಗಿ ಪಕ್ಷಾಂತರ ಮಾಡಿದವರನ್ನು ಮಾತ್ರ ಕರೆದುಕೊಳ್ಳಲು ಸಮಿತಿ ರಚಿಸಲಾಗಿದೆಯೇ ವಿನಃ ಪಕ್ಷದೊಳಗಿದ್ದು ಪಕ್ಷದ್ರೋಹ ಮಾಡಿದವರನ್ನಲ್ಲ ಅನ್ನುವಂತಹ ಮಾತುಕತೆಗಳು, ಸಲಹೆಗಳನ್ನು ನೀಡಲಾಗಿದೆ. ಒಂದು ಬಣ ನೂರು, ನೂರೈವತ್ತು, ಇನ್ನೂರು ಜನರನ್ನು ಕರೆದುಕೊಂಡು ಹೋಗಿ ಮಾರೇಗೌಡರನ್ನು ವಾಪಸ್ ಕರ್ಕೊಳ್ಳಿ, ಮಾರೇಗೌಡರನ್ನು ವಾಪಸ್ ಕರ್ಕೊಳ್ಳಿ, ಮಾರೇಗೌಡರು ಇಲ್ಲದೇ ಇದ್ದರೆ ಯಶವಂತಪುರ ಕ್ಷೇತ್ರದಲ್ಲಿ ಬಿ ಜೆ ಪಿ ಕಟ್ಟುವುದು ಕಷ್ಟ, ಇವರು ವಾದ.
ಮಾರೇಗೌಡರನ್ನ ಬಂದರೆ ಪಕ್ಷಗಳಿರ್ತಕ್ಕಂಥ ಮೂಲ ಅಥವಾ ನಿಷ್ಠಾವಂತ ಕಾರ್ಯಕರ್ತರಿಗೆ ಮಾನಸಿಕ ಹಿಂಸೆ, ಕಿರಿಕಿರಿಯಾಗತ್ತೆ. ಉಚ್ಚಾಟನೆ ಮಾಡಿ ಇನ್ನು ಕೆಲವು ತಿಂಗಳುಗಳಾಗಿಲ್ಲ, ಆಗಲೇ ಮರುಪ್ರವೇಶ, ಅದು ಪಕ್ಷದ್ರೋಹ ಮಾಡಿದಂಥವ್ರನ್ನ, ಹಾಗಾಗಿ ಬೇಡ ಅನ್ನುವಂಥದ್ದು ಪದಾಧಿಕಾರಿಗಳಾಗಿ ಹೋದಂಥ ನಾಲ್ಕು ಐದು ಆರು ಜನರ ಮಾತು. ನಾವು ಬೇಕಾದ್ರೆ ನೂರೈವತ್ತಿನ ಜನ ಕರ್ಕೊಂಡು ಹೋಗ್ತೀವಿ. ಜನಗಳ ಕರೆದುಕೊಂಡು ಹೋಗುವಂಥದ್ದು ಮುಖ್ಯವಲ್ಲ. ಮಾರೇಗೌಡರ ಹಿಂದೆ ಹೋದಂಥವರು ಯಾರೂ ಕೂಡ ಪ್ರಸ್ತುತ ಪದಾಧಿಕಾರಿಗಳಾಗಿದ್ದಂಥವರು ಬಹುತೇಕರು ಇಲ್ಲ. ಹಾಗಾಗಿ ಪಕ್ಷದ ಪದಾಧಿಕಾರಿಗಳಾಗಿದ್ದವರು ಹೋಗದಿದ್ದ ಮೇಲೆ ಮಾಜಿಗಳು ಅವರಿಂದ ಅನುಕೂಲ ಪಡೆದವರು ಹೋಗಿ ಅವರು ಬೇಕು ಅಂತ ಹೇಳುವುದು ಎಷ್ಟರ ಮಟ್ಟಿಗೆ ಸರಿ ಎನ್ನುವಂಥದ್ದು ಒಂದಷ್ಟು ಪದಾಧಿಕಾರಿಗಳ ವಾದ. ಹಾಗಾಗಿ ಮಾರೇಗೌಡರನ್ನ ಪಕ್ಷಕ್ಕೆ ಬರಮಾಡ್ಕೊಳ್ತಾರೋ, ಪಕ್ಷಕ್ಕೆ ಬರಮಾಡ್ಕೊಳ್ಳಲ್ವೋ, ಅಥವಾ ಪಕ್ಷಾಂತರ ಮಾಡಿದವರಿಗೆ ಮಾತ್ರ ವಾಪಸ್ ಕರೆದುಕೊಳ್ಳಲು ತೀರ್ಮಾನವೋ, ಪಕ್ಷದ್ರೋಹ ಮಾಡಿದವರನ್ನು ವಾಪಸ್ ಕರೆದುಕೊಳ್ಳುವುದಿಲ್ಲವೋ ಗೊತ್ತಿಲ್ಲ. ಒಟ್ಟಿನ ಒಳಗೆ ಯಶವಂತಪುರ ಕ್ಷೇತ್ರದಲ್ಲಿ ಇನ್ ಅಂಡ್ ಔಟ್ ರಾಜಕೀಯ ಸಾಕಷ್ಟು ನಡೀತಿದೆ. ಯಾರು ಇನ್ ಆಗ್ತಾರೋ ಯಾರು ಔಟ್ ಆಗ್ತಾರೋ ಗೊತ್ತಿಲ್ಲ. ಏನಾದರೂ ಆಗಲಿ, ಒಟ್ಟಿನೊಳಗೆ ಲೋಕಸಭೆಯ ಚುನಾವಣೆಯ ಒಳಗಾಗಿ ಒಂದಷ್ಟು ರಾಜಕೀಯವಾಗಿರ್ತಕ್ಕಂಥ ಸ್ಥಿತ್ಯಂತರಗಳ ಮಧ್ಯೆಯೊಳಗೆ ಸಾಕಷ್ಟು ಚಟುವಟಿಕೆಗಳು ಆಗುತ್ತೆ, ಸಂಚಲನಗಳಾಗತ್ತೆ. ಯಾರು ಒಳಗೆ ಯಾರು ಹೊರಗೆ ಕಾದು ನೋಡಬೇಕು ಅನ್ನುವಂಥ ಮಾಹಿತಿಯನ್ನು ಹೇಳ್ತಾ ಮೂರು ಅಂಶ ನಿಮ್ಮ ಗಮನಕ್ಕೆ ತಂದಿದ್ದೇವೆ. ಒಂದು, ಈಶ್ವರಪ್ಪ ಬೆಸ್ಟ್, ಶೆಟ್ಟರ್ ವರ್ಸ್ಟ್ ಅಂತ ಜನ ಮಾತನಾಡ್ತಾ ಇರ್ತಕ್ಕಂಥದ್ದು. ಗರು ವಾಪಸಿ ವಿಚಾರಗಳಿಗೆ ಪಕ್ಷಾಂತರಗಳಿಗೆ ಮಾತ್ರ, ಪಕ್ಷದ್ರೋಹಿಗಳಿಗಲ್ಲ, ಅಂದರೆ ಅದು ಮಾರೇಗೌಡರಿಗೆ ಸಂಬಂಧಪಟ್ಟಾಗೆ. ಇನ್ನೊಂದು ಲಿಂಗಾಯತ ವರ್ಸಸ್ ಲಿಂಗಾಯತ, ಅಂದರೆ ಇಬ್ಬರಿಗೆ ಮಂತ್ರಿ ಸ್ಥಾನ ಸಾಧ್ಯತೆ ಇದೆಯೇ? ಜಗದೀಶ್ ಶೆಟ್ಟರ್, ವಿ ಸೋಮಣ್ಣ. ಜಗದೀಶ್ ಶೆಟ್ಟರ್ ಅವರಿಗೆ ರಾಜ್ಯಸಭೆ, ವಿ ಸೋಮಣ್ಣ ಅವರಿಗೆ ರಾಜ್ಯಸಭೆ, ಎರಡು ಸಾಧ್ಯತೆ ಇದೆಯೇ? ಯಾರಿಗೆ ಯಾವ ರೀತಿಯೊಳಗೆ ತುಪ್ಪ ಹಚ್ಚಿದ್ದಾರೋ ಗೊತ್ತಿಲ್ಲ. ಒಟ್ಟಿನೊಳಗೆ ರಾಜಕೀಯದಲ್ಲಿ ಏನು ಬೇಕಾದರೂ ಆಗಬಹುದು ಅನ್ನುವಂಥದ್ದು ಜಗದೀಶ್ ಶೆಟ್ಟರ್ ತೋರಿಸಿಕೊಟ್ಟಿದ್ದಾರೆ. ಹೋಗಿ ಅಲ್ಲಿ ಅಧಿಕಾರವನ್ನು ಪಡೆದು ಕೆಲವೇ ದಿವಸಗಳಲ್ಲಿ ವಾಪಸ್ ಬಂದು ಮೇಲೊಳಗೆ ರಾಜೀನಾಮೆಯನ್ನು ಕಳಿಸಿರುವಂತಹ ಮಾನ್ಯ ಮುಖ್ಯ ಮಾಜಿ ಮುಖ್ಯಮಂತ್ರಿಗಳ ರೀತಿ ನೀತಿ ರಿವಾಜುಗಳನ್ನು ಜನ ಅರ್ಥ ಮಾಡ್ಕೊಳ್ತಾರೆ ಅಂತ ಹೇಳ್ತಾ ಇವತ್ತಿನ ವಿಶೇಷ ಕಾರ್ಯಕ್ರಮ ಮುಗಿಸ್ತಾ ಇದ್ದೇನೆ. ನಮಸ್ಕಾರ.